ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಕೆಲವೊಂದು ಆಹಾರ ಪದಾರ್ಥಗಳನ್ನ ಆದಷ್ಟು STOP ಮಾಡಿ, ಆದಷ್ಟು ಅವಾಯ್ಡ್ ಮಾಡಿ ಅಂಥೇಳಿ ವಿಶ್ವ ಆರೋಗ್ಯ ಸಂಸ್ಥೆ ಹೇಳ್ತಾ ಇದೆ. ಯಾಕೆ ಅಂದ್ರೆ ಇವು ನಿಮ್ಮ ದೇಹಕ್ಕೆ ತುಂಬಾನೇ ಅಪಾಯಕಾರಿ ಅಂತೆ. ಇದು ಸ್ಲೋ ಪಾಯ್ಸನ್ ಇದ್ದ ಹಾಗೆ ಅಂಥೇಳಿ ಡಬ್ಲ್ಯೂ ಎಚ್ ಒ ಹೇಳ್ತಾ ಇದೆ. ಹಾಗಾದ್ರೆ ಯಾವ ಆಹಾರ ಪದಾರ್ಥಗಳನ್ನ ತಿನ್ನಬಾರ್ದು, ತಿಂದ್ರೆ ಏನಾಗುತ್ತೆ, ಈ ಬಗ್ಗೆ ಡಬ್ಲ್ಯೂ ಎಚ್ ಒ ಏನ್ ಹೇಳ್ತು ಬನ್ನಿ ನೋಡೋಣ ಈ ವಿಡಿಯೋದಲ್ಲಿ. ನಂಬರ್ ಒನ್, ಆಲೂಗೆಡ್ಡೆ ಚಿಪ್ಸ್. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಆಲೂಗೆಡ್ಡೆ ಚಿಪ್ಸ್ ಅನ್ನ ಅಂದ್ರೆ ಪೊಟ್ಯಾಟೊ ಚಿಪ್ಸ್ ಅನ್ನ ಜನ ತಿಂತಾರೆ. ಈ ಆಲೂಗೆಡ್ಡೆ ಚಿಪ್ಸ್ ಅನ್ನ ಹೆಚ್ಚಿನ ತಾಪಮಾನದಲ್ಲಿ ಸಂಸ್ಕರಿಸಿದ ಎಣ್ಣೆಯಲ್ಲಿ ಬಿಸಿ ಮಾಡಲಾಗುತ್ತೆ. ಅದರಲ್ಲಿ ಸಾಕಷ್ಟು ಉಪ್ಪನ್ನ ಬಳಸಲಾಗುತ್ತೆ. ಈ ಎರಡೂ ಪದಾರ್ಥಗಳು ಕೂಡ ಅಂದ್ರೆ ಎಣ್ಣೆ ಆಗಿರ್ಬೋದು ಇಲ್ಲ ಉಪ್ಪಾಗಿರ್ಬೋದು, ಈ ಎರಡೂ ಪದಾರ್ಥಗಳು ಕೂಡ ಆರೋಗ್ಯಕ್ಕೆ ತುಂಬಾನೇ ಹಾನಿಕಾರಕ. ಇದರಲ್ಲಿ ಸಿಕ್ಕಾಪಟ್ಟೆ ಕ್ಯಾಲರಿ ಇರುತ್ತೆ, ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳಿ ಡಬ್ಲ್ಯೂ ಎಚ್ ಒ ಹೇಳಿದೆ. ನೆಕ್ಸ್ಟ್ ಒನ್, ಅತಿಯಾದ ಉಪ್ಪು. ಆಗ್ಲೇ ಹೇಳ್ದೆ ಉಪ್ಪನ್ನ ಜಾಸ್ತಿ ತಿನ್ನಬಾರ್ದು ಅಂತ. ವೀಕ್ಷಕರೇ, ಒಂದು ನೆನಪಿರ್ಲಿ, ಒಂದ್ ದಿನಕ್ಕೆ ಐದು ಗ್ರಾಮ್ಗಿಂತ ಹೆಚ್ಚು ಉಪ್ಪನ್ನ ಯಾವುದೇ ಕಾರಣಕ್ಕೂ ತಿನ್ನಬಾರ್ದು. ಇದು ರಕ್ತದೊತ್ತಡವನ್ನ ಹೆಚ್ಚು ಮಾಡುತ್ತೆ, ಇದು ಹೃದಯದ ಕಾಯಿಲೆಗಳಿಗೆ ಕಾರಣ ಆಗ್ಬೋದು ಅಂತಾರೆ ವೈದ್ಯರು. ಹೀಗಾಗಿ ಹುಷಾರಾಗಿರಿ, ಆದಷ್ಟು ಉಪ್ಪನ್ನ ಕಡಿಮೆ ಮಾಡಿ, ಹೆಚ್ಚು ಉಪ್ಪಿನಂಶ ಇರುವಂತಹ ಆಹಾರ ಪದಾರ್ಥಗಳನ್ನ ತಿನ್ನೋದಕ್ಕೆ ಹೋಗಬೇಡಿ, ಅವಾಯ್ಡ್ ಮಾಡಿ ವೀಕ್ಷಕರೇ. ಮೂರನೇದು ಹೆಚ್ಚು ಸಕ್ಕರೆ. ವೀಕ್ಷಕರೇ, ಈ ಸಕ್ಕರೆ ತುಂಬಾನೇ ಅಪಾಯಕಾರಿ, ತುಂಬಾನೇ ಡೇಂಜರಸ್. ಇದು ನಿಮಗೂ ಕೂಡ ಗೊತ್ತಿರೋದೆ. ಆದರೂ ಕೂಡ ನಾವು ಅದನ್ನು ಪ್ರತಿನಿತ್ಯ ಬಳಸ್ತೀವಿ, ತಿಂತೀವಿ. ತಿನ್ನೋದನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಹೆಚ್ಚು ಸಕ್ಕರೆ ತಿಂದರೆ ಬೊಜ್ಜು ಹೆಚ್ಚಾಗುತ್ತಂತೆ, ಒತ್ತಡ ಹೆಚ್ಚಾಗುತ್ತಂತೆ. ಇನ್ನು ಈ ಸಕ್ಕರೆ ಯಕೃತ್ ಅದೇ ರೀತಿಯಾಗಿ ಕರುಳಿನ ಸಮಸ್ಯೆಗೆ ಕಾರಣ ಆಗ್ಬೋದು ಅಂತಾರೆ ತಜ್ಞರು. ಆದ್ರಿಂದ ಹೆಚ್ಚು ಸಕ್ಕರೆಯನ್ನ ತಿನ್ನೋದಕ್ಕೆ ಹೋಗಬೇಡಿ, ತಿಂದೇ ಇರೋದೇ ಒಳ್ಳೇದು. ಇದಕ್ಕೆ ಆಲ್ಟರ್ನೇಟಿವ್ ಆಗಿ ಬೇರೆ ಏನನ್ನಾದ್ರೂ ನೀವು ಬಳಸಬಹುದು. ಫೋರ್ತ್ ಒನ್, ಪಿಜ್ಜಾ ಮತ್ತೆ ಬರ್ಗರ್. ಪಿಜ್ಜಾ ಮತ್ತೆ ಬರ್ಗರ್ನಲ್ಲಿ ಸಿಕ್ಕಾಪಟ್ಟೆ ಬೆಣ್ಣೆ, ಚೀಸ್, ಉಪ್ಪು, ಅದೇ ರೀತಿಯಾಗಿ ಅನೇಕ ರೀತಿಯ ರಾಸಾಯನಿಕಗಳನ್ನು ಸೇರಿಸಲಾಗುತ್ತೆ. ಈ ಎಲ್ಲ ಅಂಶಗಳು ತೂಕವನ್ನ ಬೇಗನೆ ಹೆಚ್ಚು ಮಾಡುತ್ತೆ. ತೂಕ ಹೆಚ್ಚಾಗತ್ತೆ, ನೀವು ಡುಮ್ ಡುಮ್ಮಕ್ಕಾಗ್ತೀರಾ. ಆದ್ರಿಂದ ಪಿಜ್ಜಾ ಬರ್ಗರ್ ತಿನ್ನೋದನ್ನ ಆದಷ್ಟು ಅವಾಯ್ಡ್ ಮಾಡಿ. ತೂಕ ಹೆಚ್ಚಾದ್ರೆ ತೂಕ ಹೆಚ್ಚಾದ್ರೆ ಅದನ್ನ ಕರಗಿಸೋದು ಮತ್ತೆ ಸಣ್ಣ ಆಗೋದು ತುಂಬಾನೇ ಕಷ್ಟ.
ದಪ್ಪ ಇದ್ದವರನ್ನ ಕೇಳಿದ್ರೆ ಅವರ ಸಮಸ್ಯೆ ಏನು ಅನ್ನೋದು ನಿಮಗೂ ಕೂಡ ಗೊತ್ತಾಗತ್ತೆ. ಐದನೇದು ಚೀಸ್. ಇತ್ತೀಚಿನ ದಿನಗಳಲ್ಲಿ ಚೀಸನ್ನ ತುಂಬಾನೇ ಬಳಸಲಾಗ್ತಾ ಇದೆ. ಇದು ಅಲ್ಟ್ರಾ ಸಂಸ್ಕರಿತ ಆಹಾರ. ಇದರಲ್ಲಿ ಕೊಬ್ಬಿನಂಶ ಜಾಸ್ತಿ ಇರುತ್ತೆ. ಇದು ತುಂಬಾನೇ ಅಪಾಯಕಾರಿ, ತುಂಬಾನೇ ಡೇಂಜರಸ್. ಇದು ಹೃದ್ರೋಗದ ಅಪಾಯವನ್ನ ಹೆಚ್ಚು ಮಾಡುತ್ತೆ ಅಂತಾರೆ ತಜ್ಞರು. ದೇಹದಲ್ಲಿ ಬೊಜ್ಜು ಶೇಖರಣೆ ಆಗುತ್ತೆ. ಬೊಜ್ಜು ಹೆಚ್ಚಾದ್ರೆ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಿರೋದೆ. ಹೀಗಾಗಿ ಆದಷ್ಟು ಚೀಸನ್ನ ಕಡಿಮೆ ತಿನ್ನಿ, ಅವಾಯ್ಡ್ ಮಾಡಿ. Next one palm oil. ಇತ್ತೀಚಿನ ದಿನಗಳಲ್ಲಿ ತಾಳೆ ಎಣ್ಣೆಯನ್ನ ಅನೇಕ ಮನೆಗಳಲ್ಲಿ ಬಳಸಲಾಗ್ತಾ ಇದೆ. ತಾಳೆ ಎಣ್ಣೆ ತುಂಬಾನೇ ಅಪಾಯಕಾರಿ. ಇದು ಹೃದಯಕ್ಕೆ ದೊಡ್ಡ ಹಾನಿ ಉಂಟು ಮಾಡುತ್ತೆ, ಹೃದಯಕ್ಕೆ ಒಳ್ಳೆಯದಲ್ಲ ಅಂತಾರೆ ತಜ್ಞರು. ಪಾಮ್ ಆಯಿಲ್ ಕೊಲೆಸ್ಟ್ರಾಲ್ ಅನ್ನ ಹೆಚ್ಚಿಸುತ್ತೆ. ಕೊಲೆಸ್ಟ್ರಾಲ್ ಹೆಚ್ಚಾದ್ರೆ ಯಾವೆಲ್ಲ ಮಹಾಮಾರಿಗಳು ಅಟ್ಕಾಯಿಸಿಕೊಳ್ಳುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತಿದೆ. ಆದ್ರಿಂದ ತಾಳೆ ಎಣ್ಣೆಯನ್ನ ಆದಷ್ಟು STOP ಮಾಡಿ. ವೀಕ್ಷಕರೇ, ಆದಷ್ಟು ಇವುಗಳನ್ನ ಅವಾಯ್ಡ್ ಮಾಡಿ, ಇಲ್ಲ ಅಂದ್ರೆ ತಿನ್ನೋದನ್ನೇ ಕಡಿಮೆ ಮಾಡಿ. ಇವೆಲ್ಲ ನಿಮ್ಮ ಆರೋಗ್ಯಕ್ಕೆ ಹಾನಿಕಾರಕ. ಕೆಲವೊಂದು ಆಹಾರ ಪದಾರ್ಥಗಳನ್ನ ಜಾಸ್ತಿ ತಿನ್ನಬಾರ್ದು, ಅವು ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮವನ್ನ ಬೀರುತ್ತೆ ಅನ್ನೋದು ನಮಗೂ ಕೂಡ ಗೊತ್ತಿರತ್ತೆ, ನಿಮ್ಗೆಲ್ಲರಿಗೂ ಕೂಡ ಗೊತ್ತಿರತ್ತೆ. ಆದ್ರೂ ಕೆಲವರು ಅದನ್ನ STOP ಮಾಡೋದಿಲ್ಲ, ಅವಾಯ್ಡ್ ಮಾಡೋದಿಲ್ಲ, ತಿಂತಾನೇ ಇರ್ತಾರೆ. ಕೆಲವರಂತೂ ಹೆಚ್ಚಿನ ಪ್ರಮಾಣದಲ್ಲಿ ತಿಂತಾರೆ. ವೀಕ್ಷಕರೇ, ನೆನ್ಪಿರ್ಲಿ, ರಿಸ್ಕ್ ಬೇಡ, ಆರೋಗ್ಯವೇ ಭಾಗ್ಯ ಅನ್ನೋದು ನಿಮಗೆ ನೆನ್ಪಿರ್ಲಿ. ಆರೋಗ್ಯ ಚೆನ್ನಾಗಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಹೀಗಾಗಿ ಆರೋಗ್ಯದ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ನೀವು ರಿಸ್ಕ್ ತೆಗೆದುಕೊಳ್ಳುವುದಕ್ಕೆ ಹೋಗಬೇಡಿ. ಜೋಪಾನ, ಹುಷಾರಾಗಿರಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ರೆ ಲೈಕ್ ಮಾಡಿ, ಜೊತೆಗೆ ಯೂಸ್ಫುಲ್ ವಿಡಿಯೋ ಆಗಿರೋದ್ರಿಂದ ಆದಷ್ಟು ಶೇರ್ ಮಾಡಿ. ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮತ್ತೊಂದು ಹೊಸ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.